ವಿಧಾನ ಪರಿಷತ್ ಸದಸ್ಯ ಸಿ.ಟಿ.ರವಿ ಅವರ ಬಂಧನ ಖಂಡಿಸಿ ಉಡುಪಿ ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಡಿಯಾಳಿಯ ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಸೇರಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ಕ್ರಮದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಪೊಲೀಸರು ರಾಜ್ಯ ಕಾಂಗ್ರೆಸ್ ನಾಯಕರ ಕೈಗೊಂಬೆಯಂತೆ ಕೆಲಸ ಮಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಕುಂದಾಪುರ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಅರಾಜಕತೆ ಸೃಷ್ಟಿಯಾಗಿದೆ. ವಿಧಾನಸಭಾ ಕಲಾಪದಲ್ಲಿ ಚರ್ಚೆಗಳು ಸಹಜವಾಗಿ ನಡೆಯುತ್ತವೆ. ಕೆಲವೊಮ್ಮೆ ವಿಕೋಪಕ್ಕೆ ತಿರುಗುತ್ತದೆ, ಕೆಲವೊಂದು ಬಾರಿ ಶಾಂತಿಯುತ ಚರ್ಚೆ ನಡೆಯುತ್ತೆ. ಅಂತಹದೇ ಒಂದು ಘಟನೆ ನಿನ್ನೆ ನಡೆದಿದೆ. ಯಾವುದೇ ಸಂದರ್ಭದಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಅವಮಾನಿಸುವ ಶಬ್ದವನ್ನ ಸಿ.ಟಿ.ರವಿ ಅವರು ಬಳಕೆ ಮಾಡಿಲ್ಲ. ಸಿ.ಟಿ.ರವಿ ಅವರ ಬಂಧನ ದುರುದ್ದೇಶ ಪೂರ್ವಕವಾಗಿದೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಬಿಜೆಪಿ mangalore ವಿಭಾಗ ಪ್ರಭಾರಿ ಉದಯ್ ಕುಮಾರ್ ಶೆಟ್ಟಿ, ನಾಯಕರಾದ ಕಿರಣ್ ಕುಮಾರ್ ಬೈಲೂರು, ಶ್ರೀನಿಧಿ ಹೆಗ್ಡೆ, ದಿನಕರ ಶೆಟ್ಟಿ ಹೆರ್ಗಾ, ಶ್ರೀಶಾ ನಾಯ್ಕ್ ಪೇಣಂಕಿಲ, ಶ್ಯಾಮಲಾ ಕುಂದರ್, ಶಿಲ್ಪಾ ಸುವರ್ಣ, ಶ್ರೀಕಾಂತ್ ನಾಯ್ಕ್ ಅಲೆವೂರು, ವಿಜಯಕುಮಾರ್ ಕೊಡವೂರು ಭಾಗಿಯಾಗಿದ್ದರು.
ಇದು ಅಚಾತುರ್ಯದಿಂದ ಆದದ್ದು, ಇದು ಸಣ್ಣ ಘಟನೆ, ಇದನ್ನ ಅಷ್ಟು ದೊಡ್ಡದಾಗಿ ಬಿಂಬಿಸಬೇಕಾದಂತ ಅವಶ್ಯಕತೆ ಇಲ್ಲ ಅನ್ನುವ ಮಾತನ್ನ ಹೇಳ್ತಾರೆ. ಬಾಂಬ್ ಬಿಟ್ಟವ್ರ ಬಗ್ಗೆ ಹೇಳ್ತಾರೆ, ಅವರು ಅಮಾಯಕರು, ಅವರಿಗೇನು ಗೊತ್ತಿಲ್ಲ ಅಂತಾರೆ. ಬ್ರದರ್ಸ್, my brothers ಅಂತೇಳಿ ಹೇಳ್ತಾರೆ. ವಿಧಾನಸೌಧದಲ್ಲಿ ಕಾಂಗ್ರೆಸ್ ಪರವಾದಂತ ಘೋಷಣೆಯನ್ನ ಕೂಗಿದ್ರೆ ಅವರೆಲ್ಲರೂ ಕೂಡ ಮುಗ್ಧರು ಅಂತೇಳಿ ಹೇಳುವಂತ ಮಾತನ್ನ ಇದೇ ಸಚಿವರು, ಮುಖ್ಯಮಂತ್ರಿಗಳು ಹೇಳ್ತಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಹೇಳಿದ್ರೆ. ವಿಧಾನಸೌಧದ ಕಲಾಪದಲ್ಲಿ, ವಿಧಾನಸಭೆಯಲ್ಲಿ ಸಹಜವಾಗಿ ಒಂದಷ್ಟು ಚರ್ಚೆಗಳು ನಡೀತಾ ಇರ್ತದೆ. ಕೆಲವೊಮ್ಮೆ ವಿಕೋಪಕ್ಕೆ ಹೋಗ್ತದೆ, ಕೆಲವೊಮ್ಮೆ ಶಾಂತಿಯುತವಾದಂತಹ ಚರ್ಚೆಗಳು ನಡೀತದೆ. ಅಂತಹದೇ ಒಂದು ಘಟನೆ ನಿನ್ನೆ ನಡೆದಿರುವಂತದ್ದು. ಯಾವ ಸಂದರ್ಭದಲ್ಲಿಯೂ ಕೂಡ ಸಿ.ಟಿ.ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಅವಮಾನಿಸುವಂತ ಶಬ್ದವನ್ನ ಪ್ರಯೋಗ ಮಾಡಲಿಲ್ಲ. ಪದೇ ಪದೇ ಅವರು ಹೇಳ್ತಾ ಇದ್ರು, ನಾನು ಮಾತನಾಡಿದಂತಹ ಶಬ್ದ ನಿಮ್ಗೆ ಆಡಿಯೋದಲ್ಲಿ ಅಥವಾ ವಿಡಿಯೋದಲ್ಲಿ ಸಿಕ್ಕಿದ್ರೆ ನೀವು ಕೊಡುವಂತ ಶಿಕ್ಷೆಗೆ ನಾನು ಬದ್ಧನಿದ್ದೇನೆ ಅಂತೇಳಿ ಹೇಳುವಂತ ಮಾತನ್ನ ಹೇಳ್ತಾ ಇದ್ರು. ಇವತ್ತು ಈ ಪ್ರಕರಣ ಆಗಿ 24 ಗಂಟೆಗಳಾಗಿದೆ. ಇದುವರೆಗೂ ಕೂಡ ಸಿ.ಟಿ.ರವಿ ಅವರು ಇಂತಹ ಒಂದು ಶಬ್ದವನ್ನ ಅವರ ಬಾಯಿಂದ ಬಂದಿದೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಕಾಣಲಿಕ್ಕೆ ಸಿಗ್ಲಿಲ್ಲ.